ಆಸೀನರಾಗಿರುವ ಎಲ್ಲ ಗಣ್ಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ ಹಾಗೂ ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಬಹುಶಃ ಇಷ್ಟೊತ್ತು ಹಿರಿಯರು ಮಾತಾಡಿದ್ದಾರೆ, ಎಲ್ಲರೂ ಬಹಳ ಸ್ಪಷ್ಟವಾಗಿ ಗಣೇಶೋತ್ಸವದ ಹಿರಿಮೆಯನ್ನು ಹೇಳಿಕೊಟ್ಟಿದ್ದಾರೆ ಮತ್ತು ಈಗ ಪ್ರಸ್ತುತ ನಮ್ಮ ಪರಿಸ್ಥಿತಿಯನ್ನು ಸಹ ವಿವರಿಸಿದ್ದಾರೆ. ಒಂದು ಗಣೇಶೋತ್ಸವದ ಹಬ್ಬವೇ ನಮಗೆ ಒಂದು ವಿಶೇಷವಾದ ಸಂಭ್ರಮ. ಕಾರಣ, ನಾವು ಹಿಂದೂ ಧರ್ಮದಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಸಂಭ್ರಮಿಸುವಂಥ ಎಲ್ಲ ಹಬ್ಬಗಳಿಗೂ ಪೌರಾಣಿಕ ಇತಿಹಾಸ ಇದ್ರೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತ್ರ ಕ್ರಾಂತಿಯ ಇತಿಹಾಸ. ಸುಮಾರು ನೂರ ಮೂವತ್ತು ವರ್ಷಗಳ ಹಿಂದೆ ಲೋಕಮಾನ್ಯ ತಿಲಕರು ಗರ್ಭಗುಡಿಯಲ್ಲಿದ್ದಂಥ ಗಣಪನನ್ನ ಬೀದಿಗೆ ತಂದಿಟ್ಟು ಸಮಸ್ತ ಹಿಂದೂ ಸಮಾಜವನ್ನ ಜಾತಿ, ರಾಜಕೀಯ ಆಸಕ್ತಿ, ತತ್ವ ಸಿದ್ಧಾಂತಗಳ ಹೆಸರಿನಲ್ಲಿ ಒಡೆದೋಗಿದ್ದಂಥ ಹಿಂದೂ ಸಮಾಜವನ್ನ ಹಿಂದುತ್ವ ಅನ್ನೋ ಏಕ ಛಾಯಾಛತ್ರದಡಿಗೆ ತಂದು ಹಿಂದುತ್ವಕ್ಕೋಸ್ಕರ ಎಂಬ ಏಕಕಂಠ ಸ್ವರೂಪವಾಗಿ ಸಮಸ್ತ ಹಿಂದೂ ಸಮಾಜವನ್ನ ಒಗ್ಗೂಡಿಸಿ ಜಾಗೃತಗೊಳಿಸಲಿಕ್ಕೋಸ್ಕರ ಸಾರ್ವಜನಿಕ ಗಣೇಶೋತ್ಸವವನ್ನು ಶುರು ಮಾಡಿದ್ರು. ಅಂದು ನೂರ ಮೂವತ್ತು ವರ್ಷಗಳ ಹಿಂದೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮಹಾರಾಷ್ಟ್ರದ ಮಣ್ಣಿನಲ್ಲಿ ಶುರು ಮಾಡಿದಂತ ಸಾರ್ವಜನಿಕ ಗಣೇಶೋತ್ಸವ, ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ ಆದಂತ ಕ್ರಾಂತಿಯ ಇತಿಹಾಸ ಎಂಥದ್ದು, ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ ಎದ್ದು ಬಂದಂತ ಕ್ರಾಂತಿಕಾರಿಗಳು ಎಂಥೆಂಥ ದಿಗ್ಗಜರು. ಬಹುಶಃ ನಾವು ಇವತ್ತಿಗೂ ಭಾರತ ದೇಶದಲ್ಲಿ ಆರಾಧಿಸುವ ಸ್ವತಂತ್ರಕ್ಕೆ ಒಂದು ಹೊಸ ಹಾದಿಯನ್ನು ತಂದುಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರ ಕ್ರಾಂತಿಯ ಇತಿಹಾಸ ಶುರುವಾಗೋದೇ ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ. ಇಡೀ ಅಭಿನವ ಭಾರತ ಸಂಘಟನೆಯ ಕ್ರಾಂತಿಕಾರಿಗಳು ಹುಟ್ಕೊಂಡಿದ್ದು ಅಂದಿನ ಗಣೇಶೋತ್ಸವದ ಪಂಡಾಲ್ಗಳಿಂದ. ಅದೇ ಗಣೇಶೋತ್ಸವದ ಪಂಡಾಲ್ನಲ್ಲಿ ಇವತ್ತು ನಾವು ಕೂತಿದ್ದೀವಿ. ಅಂದು ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವ ಶುರು ಮಾಡಿದಾಗ ಅವರ ಕಣ್ಣ ಮುಂದೆ ಇದ್ದಿದ್ದು ಒಂದೇ ಕನಸು, ಒಂದೇ ಗುರಿ, ಅದು ಭಾರತೀಯರನ್ನ ಜಾಗೃತಗೊಳಿಸಬೇಕು, ಹಿಂದೂಗಳನ್ನ ಜಾಗೃತಗೊಳಿಸಬೇಕು, ಭಾರತದಲ್ಲಿರುವಂತಹ ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಬೇಕು. ನೂರ ಮೂವತ್ತು ವರ್ಷಗಳ ನಂತರ ಇವತ್ತು ನಾವು ಅದೇ ಸಾರ್ವಜನಿಕ ಗಣೇಶೋತ್ಸವದ ಸಂದರ್ಭದಲ್ಲಿ ಕೂತಿರ್ಬೇಕಾದ್ರೆ ನಮ್ಮ ಕಣ್ಣು ಮುಂದೆ ಇರುವಂತಹ ಕನಸು ಬಹುಶಃ ನಮ್ಮ ದೇಶದಲ್ಲಿರುವಂತಹ ಯಾರನ್ನು ಹೊರಗೊಳಿಸ್ಲಿಕ್ಕಲ್ಲ, ಆದ್ರೆ ನಮ್ಮಲ್ಲಿ ಜಾಗೃತಿಯನ್ನು ತರಲಿಕ್ಕೆ. ಇವತ್ತು ಹಿಂದೂ ಸಮಾಜದಲ್ಲಿ ಜಾಗೃತಿ ಬರಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಯಾಕೆ ಜಾಗೃತಿ ಬರಬೇಕು ಅಂದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ಆ ರೀತಿ ಇದೆ. ನಾವೇ ನೋಡ್ತಾ ಇದೀವಿ ಹಿಂದೂ ಸಮಾಜದ ಪರಿಸ್ಥಿತಿ ಏನಾಗಿದೆ ಅಂತ. ಬಹಳ ಹಿಂದೆ ಬೇಡ, ಹೀಗೆ ಪ್ರಸ್ತುತ ಒಂದು ತಿಂಗಳುಗಳ ಹಿಂದೆ ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ಬಂದಂತ ಪರಿಸ್ಥಿತಿ ಎಂಥದ್ದು ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ. ಬಾಂಗ್ಲಾದಲ್ಲಿರುವಂತ ಹಿಂದೂಗಳ ಮನೆಯನ್ನ ಹುಡುಕಿ ಹುಡುಕಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ, ಹಿಂದೂಗಳ ಮನೆಗೆ ಬೆಂಕಿ ಇಡಲಾಗ್ತಾ ಇದೆ, ಹಿಂದೂಗಳನ್ನ ನಡು ಬೀದಿಗೆ ಎಳೆದು ತಂದು ಇನ್ನು ಹಿಂದೂಗಳನ್ನ ಬಾಂಗ್ಲಾದಲ್ಲಿ ನಡು ಬೀದಿಗೆ ಎಳೆದು ತಂದು ಹಿಂದೂಗಳನ್ನ ಒಡೆಯಲಾಗ್ತಾ ಇದೆ. ಬಾಂಗ್ಲಾದ ಹಿಂದೂಗಳಿಗೆ ಯಾಕಿಂತ ಪರಿಸ್ಥಿತಿ ಬಂತು? ಕಾರಣ ಇಷ್ಟೇ, ಜಾಗೃತಿಯ ಕೊರತೆ. ನನ್ನ ನೆಚ್ಚಿನ ಬಂಧುಗಳೇ, ನಾವು ಗಮನಿಸಬೇಕು, ಇಂಥ ಘಟನೆ ಆಗಿದ್ದು ಒಂದೆರಡಲ್ಲ, ಕೇವಲ ಬಾಂಗ್ಲಾದ ಹಿಂದೂಗಳಿಗೆ ಪರಿಸ್ಥಿತಿ ಬಂದಿಲ್ಲ. ಇಂತಹದ್ದೇ ಪರಿಸ್ಥಿತಿ ಹಿಂದೂ ಸಮಾಜಕ್ಕೆ ಕಳೆದ ಮೂರುವರೆ ದಶಕಗಳ ಹಿಂದೆ, ಅರ್ಥಾತ್ ಮೂವತ್ತೈದು ವರ್ಷದ ಹಿಂದೆ ಕಾಶ್ಮೀರದಲ್ಲೂ ಬಂದಿತ್ತು. ಕಾಶ್ಮೀರ ಸ್ಟೇಟ್ ಅಂಡ್ ಟರ್ಬುಲೆನ್ಸ್ ಎಂಬ ಪುಸ್ತಕದಲ್ಲಿ ಲೇಖಕರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ, ಕಾಶ್ಮೀರದ ಹಿಂದೂಗಳನ್ನ ಕಾಶ್ಮೀರದಲ್ಲಿ ನರಮೇಧ ಮಾಡಲಾಯಿತು. ನೂರಾರು ಹಿಂದೂಗಳ ನರಮೇಧಗಳು ನಡೀತಾ ಇರ್ಬೇಕಾದ್ರೆ ಒಂದಿಷ್ಟು ಜನ ಹಿಂದೂಗಳು ತಪ್ಪಿಸಿಕೊಂಡು ಬಂದ್ರು. ಕಾಶ್ಮೀರದಿಂದ ತಪ್ಪಿಸಿಕೊಂಡು ಬಂದಂತ ಹಿಂದೂಗಳು ಇವತ್ತಿಗೂ ನಮ್ಮದೇ ಭಾರತ ದೇಶದ ರಾಜಧಾನಿ ದೆಹಲಿಯ ರಾಜಬೀದಿಗಳಲ್ಲಿ ಅಕ್ಷರಶಃ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಕಾಶ್ಮೀರದ ಹಿಂದೂಗಳಿಗೆ ಯಾಕಿಂತ ಪರಿಸ್ಥಿತಿ ಬಂತು? ಮತ್ತದೇ ಜಾಗೃತಿಯ ಕೊರತೆ. ಬಾಂಗ್ಲಾದ ಘಟನೆಯನ್ನು ಬಿಡೋಣ, ಕಾಶ್ಮೀರದ ಘಟನೆಯನ್ನು ಬಿಡೋಣ, ನಮ್ಮದೇ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಯಾವ ಪರಿಸ್ಥಿತಿ ಬಂತು ನಾವು ಕಣ್ಣಾರೆ ನೋಡಿದ್ವಿ. ಹುಬ್ಬಳ್ಳಿನಲ್ಲಿ ಬಂದಂತ ಘಟನೆ ಬಿಡಿ ನನ್ನ ನೆಚ್ಚಿನ ಬಂಧುಗಳೇ, ಒಂದೆರಡು ದಿನದ ಹಿಂದೆ ನಮ್ಮದೇ ರಾಜ್ಯದಲ್ಲಿ ಗಣೇಶೋತ್ಸವ ಆಚರಣೆ ಮಾಡ್ತಾ ಇರಬೇಕಾದ್ರೆ ಗಣೇಶನನ್ನೇ ಅರೆಸ್ಟ್ ಮಾಡಿದ್ದಾರೆ, ಗಣೇಶನ ಮೂರ್ತಿಯನ್ನೇ ಅರೆಸ್ಟ್ ಮಾಡಲಾಗಿದೆ. ಈ ಪರಿಸ್ಥಿತಿನಲ್ಲದೆ ಇನ್ ಯಾವ ಹಿಂದೂ ಸಮಾಜ ಜಾಗೃತವಾಗಬೇಕು? ನಮ್ಮ ದೇಶದಲ್ಲಿ ಇದೇ ದೇಶದಲ್ಲಿ ಹುಟ್ಟಿದಂತ ಹಿಂದೂ ಸಂಸ್ಕೃತಿಯನ್ನ ನಾವು ಆಚರಣೆ ಮಾಡ್ಲಿಕ್ಕೆ ನಮಗ್ ಅಧಿಕಾರ ಇಲ್ಲ, ನಮಗ್ ಹಕ್ಕಿಲ್ಲ ಅಂದ್ರೆ ಹಿಂದೂ ಸಮಾಜ ಇನ್ಯಾವಾಗ ಜಾಗೃತವಾಗೋದು? ನಾವು ಅರ್ಥ ಮಾಡ್ಕೊಳ್ಬೇಕು ನನ್ನ ನೆಚ್ಚಿನ ಬಂಧುಗಳೇ, ಹಿಂದೂಗಳು ಜಾಗೃತರಾಗಬೇಕಾಗಿದ್ದಿದ್ ನಾವು. ಹಿಂದೂಗಳು ಈಗ ಜಾಗೃತರಾಗ್ಲಿಲ್ಲ ಅಂದ್ರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ದೇಶ ಧರ್ಮ ಕೆಲಸ ಮಾಡಿ ನನಗೇನ್ ಲಾಭ, ನನ್ನ ಮನೇಲಿ ನನ್ನ ಮಕ್ಕಳು ಸುಖವಾಗಿದ್ದಾರಲ್ಲ ಅನ್ನೋ ನಿರ್ಲಕ್ಷ್ಯತನ, ಸ್ವಾರ್ಥ ಭಾವನೆ ನಮ್ಮಲ್ಲಿ ಬಂದ್ರೆ, ಸಮಸ್ಯೆ ಬಂದಿದ್ ಯಾವ್ದೋ ಬಾಂಗ್ಲಾದ ಹಿಂದೂಗಳಲ್ಲ, ಸಮಸ್ಯೆ ಬಂದಿದ್ ಯಾವ್ದೋ ಕಾಶ್ಮೀರದ ಹಿಂದೂಗಳಲ್ವಾ, ನನ್ನ ಮನೇಲಿ ನಾನು ಸುಖವಾಗಿದ್ದೀನಲ್ಲ ಅನ್ನೋ ನಿರ್ಲಕ್ಷ್ಯತನ ಹಿಂದೂ ಸಮಾಜದಲ್ಲಿ ಬಂದ್ರೆ, ನೆನಪಿರ್ಲಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ನಿರ್ಲಕ್ಷ್ಯತನ, ಇದೇ ಸ್ವಾರ್ಥ ಭಾವದ ಕಾರಣ ಕಳೆದ ಐನೂರು ವರ್ಷಗಳ ಹಿಂದೆ ಇದೇ ಹಿಂದೂ ಸಮಾಜ ಜಾವ ಬಿಟ್ಟು ಬರಬೇಕಾದಂತ ಪರಿಸ್ಥಿತಿ ಬಂತು. ಮುನ್ನೂರು ವರ್ಷಗಳ ಹಿಂದೆ ಅಫ್ಘಾನಿಸ್ತಾನವನ್ನ ಬಿಟ್ಟು ಬಂದಿದ್ವಿ, ಇನ್ನೂರು ವರ್ಷಗಳ ಹಿಂದೆ ಆಗ್ನೇಯ ಏಷ್ಯಾ ಬಿಟ್ಟು ಬಂದ್ರಿ, ನೂರು ವರ್ಷಗಳ ಹಿಂದೆ ತಕ್ಷಶಿಲಾವನ್ನ ಬಿಟ್ಟು ಬಂದ್ರಿ, ಎಪ್ಪತ್ತು ವರ್ಷಗಳ ಹಿಂದೆ ಬರ್ಮಾವನ್ನ ಬಿಟ್ಟು ಬಂದ್ರಿ, ಎಪ್ಪತ್ತೆಂಟು ವರ್ಷಗಳ ಹಿಂದೆ ಪಾಕಿಸ್ತಾನ ಬಿಟ್ಟು ಬಂದ್ರಿ, ಐವತ್ತೈದು ವರ್ಷಗಳ ಹಿಂದೆ ಬಾಂಗ್ಲಾದೇಶವನ್ನ ಬಿಟ್ಟು ಬಂದ್ರಿ, ಮೂವತ್ತೈದು ವರ್ಷಗಳ ಹಿಂದೆ ಕಾಶ್ಮೀರವನ್ನ ಬಿಟ್ಟು ಬಂದ್ರಿ. ಇಷ್ಟೆಲ್ಲ ಘಟನೆಗಳನ್ನ ಇತಿಹಾಸದಲ್ಲಿ ಗಮನಿಸಿದ ನಂತರವೂ ಹಿಂದೂ ಸಮಾಜ ಜಾಗೃತ ಆಗ್ಲಿಲ್ಲ ಅಂದ್ರೆ ಇನ್ನು ಇಪ್ಪತ್ತಿಪ್ಪತ್ತೈದು ವರ್ಷದಲ್ಲಿ ಕೇರಳ ಬಿಡುವಂತ ಪರಿಸ್ಥಿತಿ ಬರುತ್ತೆ, ಮೂವತ್ ಮೂವತ್ತೈದು ವರ್ಷದಲ್ಲಿ ಅಸ್ಸಾಂ ಬಿಡುವಂತ ಪರಿಸ್ಥಿತಿ ಬರುತ್ತೆ, ಐವತ್ತು ನೂರು ವರ್ಷದಲ್ಲಿ ನಮ್ಮ ನಮ್ಮ ಊರನ್ನ ಬಿಡುವ ಪರಿಸ್ಥಿತಿ ಸಹ ಹಿಂದೂ ಸಮಾಜಕ್ಕೆ ಬರಬಹುದು. ಆ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಈಗಲೇ ಹಿಂದೂಗಳು ಜಾಗೃತರಾಗಬೇಕು, ಜಾಗೃತರಾಗಬೇಕು. ಈ ಸಂದರ್ಭದಲ್ಲೂ ಇಷ್ಟು ವರ್ಷ ಏನು ಹೇಳ್ಕೊಂಡು ತಿರುಗಾಡ್ತಾ ಇದ್ವಿ ನಾವು, ಹಿಂದೂಗಳೇ ಬಹುಸಂಖ್ಯಾತರಿದ್ದೀವಿ ದೇಶದಲ್ಲಿ, ಕೋಟ್ಯಾಂತರ ಜನ ಹಿಂದೂಗಳಿದ್ದೀವಿ ಅಂತ. ನನ್ನ ನೆಚ್ಚಿನ ಬಂಧುಗಳೇ, ನಾವು ಗಮನಿಸಬೇಕು, ನಮ್ಮದೇ ಭಾರತ ದೇಶದ ಒಂಬತ್ತು ರಾಜ್ಯಗಳಲ್ಲಿ ಹಿಂದೂ ಸಮಾಜ ಅಲ್ಪಸಂಖ್ಯಾತರಾಗಿದ್ದೀವಿ. ಒಂಬತ್ತು ರಾಜ್ಯ, ಆ ಒಂಬತ್ತು ರಾಜ್ಯಗಳ ಅನೇಕ ರಾಜ್ಯಗಳಲ್ಲಿ ಹಿಂದೂಗಳು ಎಂಟು ಪರ್ಸೆಂಟ್ಗಿಂತ ಕಡಿಮೆ ಇದ್ದೀವಿ. ಎಂಟು ಪರ್ಸೆಂಟ್ ಸಮೇತ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಹಿಂದೂಗಳು ಜಾಗೃತರಾಗಬೇಕು. ಜಾಗೃತರಾಗೋದಂದ್ರೇನು? ಕೃಷ್ಣ ಕೊಟ್ಟಂತ ಜಾಗೃತಿಯ ಸಂದೇಶ. ಈಗ ಹಿಂದೂ ಸಮಾಜ ಯಾವ ಪರಿಸ್ಥಿತಿನಲ್ಲಿದೆ, ಇದೇ ಪರಿಸ್ಥಿತಿನಲ್ಲಿ ಅರ್ಜುನ ಸಹ ಒಂದು ಕಾಲದಲ್ಲಿದ್ದ. ಅರ್ಜುನ ಕೈಲಿದ್ದಂತ ಶಸ್ತ್ರಾಸ್ತ್ರಗಳನ್ನೆಲ್ಲ ಕಳಚಿ ಇನ್ನು ನನ್ನ ಕೈಯಿಂದ ಯುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ ಅಂತ ಕೃಷ್ಣನ ಮುಂದೆ ಶರಣಾಗತನಾಗಿ ಅರ್ಜುನ ಕೂತ್ನಲ್ಲ, ಅದೇ ಪರಿಸ್ಥಿತಿನಲ್ಲಿ ಹಿಂದೂ ಸಮಾಜ ಇದೆ. ನಾವು ನಮ್ಮ ಧರ್ಮ ಕಾರ್ಯವನ್ನ ಮರೆತು ಕೂತಿದ್ದೀವಿ, ನಾವು ನಮ್ಮ ಕರ್ಮಯೋಗದ ಕೆಲಸವನ್ನ ಮರೆತು ಕೂತಿದ್ದೀವಿ, ಧರ್ಮ ದೇಶ ಕಟ್ಕೊಂಡು ನನಗೇನಾಗಬೇಕು ಅನ್ನೋ ನಿರ್ಲಕ್ಷ್ಯ ಭಾವದಲ್ಲಿ ಬದುಕ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಅರ್ಜುನ ಇದ್ದಾಗ ಅರ್ಜುನನಿಗೆ ಧರ್ಮ ಜ್ಞಾನದ ಉಪದೇಶವನ್ನ ಮಾಡಲಿಕ್ಕೆ ಶ್ರೀಕೃಷ್ಣ ಪರಮಾತ್ಮ ಗೀತಾಚಾರ್ಯ ಕೃಷ್ಣನಾಗಿ ನಿಂತು ಭಗವದ್ಗೀತೆ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕದಲ್ಲಿ ಅರ್ಜುನನಿಗೆ ಹೇಳ್ತಾರಲ್ಲ, ಕುತಸ್ವ ಕಶ್ಮಲಮಿದಂ ವಿಷವೇ ಸಂಪುತ ಸ್ಥಿತಂ ಅನಾರ ದುಷ್ಟನ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೈವ್ಯ ಮಸ್ಮಕಮ ಪಾರ್ಥ ನೈತತ್ವ ಬದ್ಧತೆ ಶುದ್ಧ ಹೃದಯ ದೌರ್ಬಲ್ಯಂ ತೆಕ್ತೋತಿಷ್ಠ ಪರಂತಪ. ಅರ್ಜುನ, ಈ ಸಂದರ್ಭದಲ್ಲಿ ನಿನ್ನ ಧರ್ಮ ಕಾರ್ಯವನ್ನು ಮರೆತು ಶಸ್ತ್ರಾಸ್ತ್ರಗಳನ್ನ ಕಳಚಿ ಕೂರೋದಲ್ಲಪ್ಪ. ಯಾವ ಧರ್ಮದ ಉಳಿವಿಗೋಸ್ಕರ ನಿನ್ನ ಪೂರ್ವಿಕರು ಇಡೀ ಜೀವನವನ್ನು ಅರ್ಪಣೆ ಮಾಡಿದ್ರು, ಆ ಧರ್ಮ.